Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಾನಿವತ್ತು ಟಿಫನ್ಗೆ ಪುಳಿಯೋಗರೆ ಮಾಡಿದ್ದೆ. ನನ್ನ ಮಗನೂ ಕೂಡ ಟಿಫನ್ ಮಾಡಿ ಪುಳಿಯೋಗರೆ ಬಾಕ್ಸ್ ತೊಗೊಂಡು ಹೋದ. ನಮ್ಮ ಮನೆಯವರು ಕೂಡ ಹೋದರು. ನಂದು ಕೂಡ ಟಿಫನ್ ಆಯಿತು. ಹಾಗೆ ಇವತ್ತು ಮಧ್ಯಾಹ್ನ ಒಂದು ಇಲ್ಲೇ ನಮ್ಮ ಏರಿಯಾದಲ್ಲೇ ಒಂದು ಮನೆ ಪೂಜೆ ಇದೆ, ಅಲ್ಲಿಗೂ ಹೋಗಬೇಕು. ಹಾಗಾಗಿ ನಾನು ಅಡುಗೆಯನ್ನು ಮಾಡಿಲ್ಲ, ಎಲ್ಲ ಕೆಲಸನೂ ಮುಗಿಸಿ ರೆಡಿಯಾಗಿದ್ದೀನಿ. ನೈಟ್ ಮತ್ತೆ ಅಡುಗೆ ಮಾಡ್ಕೋಬೇಕು. ಹಾಗೆ ನಾನಿವತ್ತು ನಿಮ್ಮ ಹತ್ರ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ, ನಮ್ಮದು ಪಾರ್ಲರ್ ಇದೆ ಅಂತ ಹೇಳಿ ನಿಮಗೆ ಹೇಳಿದ್ದೆ ನಾನು. ನಮ್ಮದು ಸಾಧನಾ ಬ್ಯೂಟಿ ಪಾರ್ಲರ್ ಅಂತ ಹೇಳಿಬಿಟ್ಟು ನಮ್ಮ ಪಾರ್ಲರಲ್ಲಿ ನಾನು ಕ್ಲಾಸಸ್ ಕೂಡ ಮಾಡ್ತೀನಿ. ಕ್ಲಾಸಸ್ ಏನಪ್ಪ ಅಂತಂದರೆ, ಮೆಹಂದಿ ಕ್ಲಾಸ್ ಮಾಡ್ತೀವಿ, ಹಾಗೆ ಬ್ಯೂಟಿಷಿಯನ್ ಕ್ಲಾಸಸ್ ಮಾಡ್ತೀವಿ, ಹಾಗೆ sari pre pleating and box folding classes ಕೂಡ ಮಾಡ್ತೀವಿ. ಹಾಗೆ ಮುಖ್ಯವಾಗಿ ಒಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ನನಗಿವತ್ತು. ಹಾಗಾಗಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಸಾಧನಾ ಬ್ಯೂಟಿ ಪಾರ್ಲರ್ ಮತ್ತು ನಮ್ಮ ಸ್ಟೂಡೆಂಟ್ಸು, ನಮ್ಮ ಟೀಮು ಎಲ್ಲರೂ ಸೇರಿ ನಾವು ಒಂದು ಇಲ್ಲಿ ನಮ್ಮ ರಾಣೆಬೆನ್ನೂರಲ್ಲಿ ಅಂಧ ಮಕ್ಕಳದ ಒಂದು ಸಂಸ್ಥೆ ಇದೆ. ಅಂತಂದರೆ ಅಂಧ ಮಕ್ಕಳು ಅಂತಂದರೆ ಕಣ್ಣು ಕಾಣಲ್ಲ ಮಕ್ಕಳಿಗೆ. ಅವ್ರದ್ದೇ ಆದಂಥ ಒಂದು ಸ್ಕೂಲ್ ಇದೆ. ಆ ಸ್ಕೂಲಿಗೆ ಹೋಗಿ ನಾನು ಒಂದು ಸಾರಿ ವಿಸಿಟ್ ಕೊಟ್ಟಿದ್ದೆ. ಆ ಸ್ಕೂಲಿಗೆ ಹೋಗಿ ನಾನು ಒಂದು ಸಲ ವಿಸಿಟ್ ಕೊಟ್ಟಿದ್ದೆ. ಅಲ್ಲಿ ಸುಮಾರು ಕಣ್ಣು ಕಾಣದೇ ಇರೋಂಥ ಮಕ್ಕಳು ಒಂದು ಐವತ್ತರಿಂದ ಅರವತ್ತು ಜನ ಮಕ್ಕಳಿದ್ದಾರೆ. ಆ ಮಕ್ಕಳಿಗೆಲ್ಲ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಅವ್ರ ಕೈಲೇ ಏನಾಗುತ್ತೆ ಅದನ್ನು ಸಹಾಯ ಮಾಡ್ತಾರೆ. ನಾನು ಕೂಡ ಒಂದು ಸಾರಿ ನೋಡೋಣ ಅಂತ ಹೋಗಿದ್ದೆ. ಆ್ಯಕ್ಚುಲಿ ಅವತ್ತು ಧಾರವಾಡದಿಂದ ಮಹಿಳಾ ಸಂಘದವರು ಮಕ್ಕಳಿಗೆ ಒಂದು ಏನೋ ಕೊಡಲಿಕ್ಕೆ ಹೆಲ್ಪ್ ಮಾಡಲಿಕ್ಕೆ ಬಂದಿದ್ದರು. ಅವರನ್ನು ಮೀಟ್ ಮಾಡ್ದಂಗೆ ಆಗತ್ತೆ ಅಂತೇಳಿ ನಾನು ಫಸ್ಟ್ ಟೈಮು ಅಂಧ ದೀಪ ಅಂಧ ಅಂಧ ಮಕ್ಕಳ ಸಂಸ್ಥೆಗೆ ನಾನು ಹೋಗಿ ವಿಸಿಟ್ ಕೊಟ್ಟಿದ್ದೆ. ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಇವತ್ತು ನಾನು. ಹಾಗೆ ನಾವು ಹೋದ ಬಂದ ತಕ್ಷಣ ನಾವು ಯಾಕೆ ಒಂದು ಒಳ್ಳೆ ಕೆಲಸ ಮಾಡಬಾರ್ದು ಮಕ್ಕಳಿಗೆ ಅಂಥೇಳಿ ನಮ್ಮ ಸಾಧನಾ ಬ್ಯೂಟಿ ಪಾರ್ಲರ್ ಟೀಮಿಂದ ನಾವು ಮಕ್ಕಳನ್ನ ಮನೆಗೆ ಕರೆಸ್ಕೊಂಡು ಒಂದು ದಿನ ಫ್ರೀ ಸರ್ವಿಸ್ ಕೊಟ್ಟಿದ್ವಿ, ಫ್ರೀ ಕಟಿಂಗ್ ಮಾಡಿದ್ವಿ ಮಕ್ಕಳಿಗೆಲ್ಲರಿಗೂ. ನಮ್ಮ ಟೀಮ್ ಎಲ್ಲ, ನಮ್ಮ ಸ್ಟೂಡೆಂಟ್ಸು ನಾವೆಲ್ಲ ಕೂಡಿ ನಾವು ಮಕ್ಕಳನ್ನ ಮನೆಗೆ ಕರೆಸ್ಕೊಂಡು ಅವ್ರಿಗೆ ಒಂದು ಟಿಫನ್ ವ್ಯವಸ್ಥೆ ಮಾಡಿ ಮಕ್ಕಳಿಗೆ ಫ್ರೀ ಕಟಿಂಗ್ನ ನಾವು ಮಾಡಿದ್ವಿ. ಅದನ್ನು ಕೂಡ ನಿಮ್ಮ ಹತ್ರ ಇವತ್ತು ನಾನು ಶೇರ್ ಮಾಡ್ಕೋತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಇವರೇ ಅಂಧ ಮಕ್ಕಳು ನಮ್ಮ ಮನೆಗೆ ಬಂದಿದ್ದು. ಇದು ಟಿಫನ್ ಮಾಡಿ ಟೀ ಮಾಡಿದ್ವಿ. ನೋಡಿರಿ, ಇವರೆಲ್ಲ ಅಂಧ ಮಕ್ಕಳು. ಇವರು ಕಣ್ಣು ಕಾಣಲ್ಲ ಈ ಮಕ್ಕಳಿಗೆ. ನೋಡಿರಿ, ಕಟಿಂಗ್ ಮಾಡಿದ್ವಿ ನಾವು ಫ್ರೀಯಾಗಿ ಕಟಿಂಗ್ ಮಾಡಿದ್ವಿ ಮಕ್ಕಳಿಗೆಲ್ಲನ.
ಮೇಲೆ ಅಂತ ನಾನು ಕೇಳ್ಕೊತೀನಿ ನಾನು.
ಎಲ್ಲರಿಗೂ ನಮಸ್ಕಾರ. ನಾವು ಇಲ್ಲಿ ಭಾಳ ಖುಷಿ ಆಯಿತು. ನಾವು ಫಸ್ಟ್ ಟೈಮ್ ಇಲ್ಲಿ ವಿಸಿಟ್ ಕೊಟ್ಟಿದ್ದು. ಇಲ್ಲಿ ಸರ್ ಮೇಡಮ್ ಅವರು ಬರ್ರಿ ಅಂತ ಕರೆದ್ರು. ಇವತ್ತು ಧಾರವಾಡದಿಂದ ಬರ್ತಾದಾರ ಅಂತ ಹೇಳಿದ್ರು. ಅದಕ್ಕೆ ಖುಷಿ ನೋಡೋಣ ಅಂತ ಉದ್ದೇಶಕ್ಕೆ ನಾವು ಬಂದ್ವಿ. ನಮ್ದೊಂದು ಉದ್ದೇಶ, ನಮ್ಮದು ರಾಣೆಬೆನ್ನೂರಲ್ಲಿ ಸಾಧನಾ ಬ್ಯೂಟಿ ಪಾರ್ಲರ್ ಅಂತ ಇದೆ. ನಾವು ಮಕ್ಕಳಿಗೆಲ್ಲರಿಗೂ ಒಂದಿನ ಫ್ರೀ ಸರ್ವಿಸ್ ಕೊಡಬೇಕು ಅಂತ ಹೇಳಿ ಒಂದು ಅನ್ಕೊಂಡಿವಿ. ಖುಷಿ ಆಯ್ತು ಇದೆಲ್ಲ ನೋಡಿ. ನಾವು ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದು. ತುಂಬಾ ತುಂಬಾ ಬಹಳ ಖುಷಿ ಆಯ್ತು ನಮಗೆ ಇದೆಲ್ಲ ನೋಡಿ.
ನೆಕ್ಸ್ಟ್ ಎಲ್ಲರೂ ಪ್ರತಿಭಾನ್ವೇಷಣೆಗೆ ಹೊಂಟೀರಿ, ಚಂದ ಬರ್ಪಟಂಗ ಮೇಕಪ್ ಮಾಡಿಸ್ಕೊಂಡು ಹೋಗ್ರಿ.
ನೋಡಿ, ನಮ್ಮ ಸ್ಟೂಡೆಂಟ್ ನಾವು ಕೂಡಿ ಮಕ್ಳಿಗೆ ಕಟಿಂಗ್ ಮಾಡ್ತಾ ಇರೋದು. ಕಣ್ಣು ಕಾಣಲ್ಲ ಈ ಮಕ್ಳಿಗೆ ನೋಡ್ರಿ, ಸ್ವಲ್ಪನೂ ಕಣ್ಣು ಕಾಣಲ್ಲ. ನಮ್ಮ ಸ್ಟೂಡೆಂಟು ನಾವು ಎಲ್ಲರೂ ಕೂಡಿ ಎಲ್ಲ ಮಕ್ಕಳಿಗೂ ಫ್ರೀಯಾಗಿ ಕಟಿಂಗ್ ಮಾಡಿದ್ವಿ. ನೋಡ್ರಿ, ಇವರೆಲ್ಲ ನಮ್ಮ ಸ್ಟೂಡೆಂಟ್ಸು. ಅವರು ಕೂಡ ನನ್ನ ಜೊತೆಗೆ ಒಳ್ಳೆ ಕೆಲಸ ಮಾಡಿದರು, ಭಾಗಿಯಾದರು. ತುಂಬ ಖುಷಿ ಅನ್ನಿಸ್ತು ನಮಗೇನೋ ಒಂಥರ ಖುಷಿ. ಕಣ್ಣು ಕಾಣದ ಮಕ್ಳಿಗೆ ನಾವು ಕಟಿಂಗ್ ಮಾಡಿದ್ವಲ್ಲ, ಫ್ರೀ ಸರ್ವಿಸ್ ಕೊಟ್ವಿ ಅಂತ ಏನೋ ಒಂದು ಸಮಾಧಾನ ನಮಗೆ. ನೋಡ್ರಿ, ನಮ್ಮ ಸ್ಟೂಡೆಂಟ್ಸ್ ಕೂಡ ಕಟಿಂಗ್ ಮಾಡ್ತಾಯಿದ್ದಾರೆ. ಖುಷಿಪಟ್ಟರು ಮಕ್ಕಳು ಕಟಿಂಗ್ ಮಾಡಿಸ್ಕೊಂಡು, ಸಿಕ್ಕಾಪಟ್ಟೆ ಖುಷಿಪಟ್ಟರು. ನಮ್ಮ ಕೈಲಿ ಆಗೋದನ್ನು ನಾವು ಮಾಡಿದ್ವಿ. ನಮಗೂ ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ನೋಡ್ರಿ, ಅಂಧ ಮಕ್ಕಳು ಇವರೆಲ್ಲ. ಇನ್ನೂ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಸ್ವಲ್ಪ ಜನ ಮಾತ್ರ ಬಂದಿದ್ದರು. ನೋಡಿದ್ರಲ್ವಾ ಫ್ರೆಂಡ್ಸ್ ಈ ವಿಡಿಯೋನ? ಇದು ನಮ್ಮೂರಲ್ಲಿರೋಂಥದ್ದು ಸ್ನೇಹದೀಪ ಅಂತ ಹೇಳಿ ಅಂಧ ಮಕ್ಕಳ ಸಂಸ್ಥೆ ಇದು. ಈ ಮಕ್ಳಿಗೆ ನಾನು ಯಾಕೆ ಮಾಡಬಾರ್ದು, ಒಂದು ಏನೋ ನನ್ನ ಕೈಲಿ ಆಗ ಆಗುವಂಥ ಒಂದು ಸಹಾಯ ಯಾಕೆ ಮಾಡಬಾರ್ದು ಅಂತ ಹೇಳಿ ಮಕ್ಕಳಿಗೆಲ್ಲ ನಾನು ಮನೆಗೆ ಕರೆಸಿ ನನ್ನ ಕೈಲಿ ಆದಂಥ ಒಂದು ಹೆಲ್ಪನ್ನ ನಾನು ಮಾಡಿದೆ. ಅವಾಗ ಇವಾಗ ಹೋಗ್ತಾ ಇರ್ತೇನೆ ನಾನು, ನಮ್ಮ ಮನೆಯವ್ರು ಕೂಡ ಹೋಗ್ತಾ ಇರ್ತಾರೆ. ನೋಡಿರಿ, ಕಣ್ಣು ಕಾಣಲ್ಲ ಮಕ್ಕಳಿಗೆ, ತುಂಬ ಒಂಥರ ಅನಿಸತ್ತೆ ಆ ಮಕ್ಕಳು ನೋಡಿದ್ರೇ. ಆದರೂ ಅವ್ರ ಕೆಲಸ ಅವ್ರು ನೀಟಾಗಿ ಮಾಡ್ಕೋತಾರೆ. ಅವ್ರಿಗೂ ಕೂಡ ಮಕ್ಕಳಿಗೂ ಪೇರೆಂಟ್ಸ್ ಇದ್ದಾರೆ, ಆದ್ರೂ ಬೇರೆ ನಾರ್ಮಲ್ ಅಡ್ ಸ್ಕೂಲಲ್ಲಿ ಅವ್ರನ್ನ ಅಡ್ಮಿಷನ್ ತೊಗೊಳೋದಿಲ್ಲ. ಹಾಗಾಗಿ ಇಂಥ ಸಂಸ್ಥೆ ಕರ್ಕೊಂಬಂದು ಬಿಟ್ಟಿರ್ತಾರೆ. ನೋಡಿರಿ, ಒಂಥರ ಅನಿಸತ್ತೆ ಅಲ್ವಾ? ನೋಡಿರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.